ಮಾಡ್ತಿರುವಂತಹ ಮೊಟ್ಟ ಮೊದಲ ಆಸ್ಪತ್ರೆ ಆಗಿದೆ. ಇಲ್ಲಿ ಲಭ್ಯವಿರುವಂತಹ ಪ್ರಮುಖ ರೋಬೋಟಿಕ್ ಸೇವೆಗಳು soft tissue robotic services and ortho robotic services. ಇದು ಕೇವಲ ತಂತ್ರಜ್ಞಾನ ಅಲ್ಲ, ಇದು ನೆಕ್ಸ್ಟ್ ಜನರೇಷನ್ ರೋಬೋಟಿಕ್ ಕೇರ್. ಇದರಲ್ಲಿ ಹೆಚ್ಚು ನಿಖರತೆ, ಹೆಚ್ಚು ಸುರಕ್ಷತೆ, ಕಡಿಮೆ ನೋವು ಹಾಗೂ ವೇಗವಾದ ಗುಣಮುಖತೆ ಇರುತ್ತೆ. And I am welcoming all the doctors to the dais, and ಅವರು ನಮ್ಮ ಶಕ್ತಿಯ ಮೂಲ. ಡಾಕ್ಟರ್ ಅಂತ ಅಂದ್ರೆ ವೈದ್ಯೋ ನಾರಾಯಣೋ ಹರಿಹಿ ಅಂತ ಹೇಳ್ತಾರೆ. ಅಪೋಲೋ ಬಿಜಿಎಸ್ ರೋಬೋಟಿಕ್ ಎಕ್ಸ್ಪರ್ಟ್ಸ್ನ ವೇದಿಕೆಗೆ ಆಹ್ವಾನಿಸ್ತಾ ಇದ್ದೀನಿ.
ಮಿತ್ರರಿಗೆ, ನಮ್ಮ ಇವತ್ತಿನ ಈ ವಿಶೇಷ ಕಾರ್ಯಕ್ರಮ ಏನಿದೆ, comprehensive and most advanced robotic program launch program ಏನಿದೆ, ಮೈಸೂರಿನ ಮೊಟ್ಟ ಮೊದಲ 1, 2, 3.
ಎಲ್ಲರೂ ಚಪ್ಪಾಳೆ ಮೂಲಕ ಈ ಅನಾವರಣವನ್ನು ಸ್ವಾಗತಿಸಬೇಕು. Da Vinci Xi, highest version in the soft tissue robotic surgery, and Stryker, Highest version in the ortho surgery.
ಒಂದು ಸೈಡ್ ಬಂದ್ಬಿಡಿ. ಇದೊಂದೇ ಇದು ಸೆಂಟರ್ ಇಟ್ಕೊಂಡು ಅದು ತೆಗೆದ್ಬಿಡೋಣ. ನಾವು ಮೈಸೂರಿನಲ್ಲಿ ರೊಬೋಟಿಕ್ ಪ್ರೋಗ್ರಾಮ್ ಇದೇನು ಫಸ್ಟ್ ಟೈಮ್ ಅಲ್ಲ, ಇದಕ್ಕೆ ಮುಂಚೆನೂ ರೊಬೋಟಿಕ್ ಪ್ರೋಗ್ರಾಮ್ ಮೈಸೂರಲ್ಲಿ ಸ್ಟಾರ್ಟ್ ಆಗಿದೆ. ಆರ್ಥೋಪೆಡಿಕ್ ರೋಬೋಟಿಕ್ ಪ್ರೋಗ್ರಾಮ್ ಸ್ಟಾರ್ಟ್ ಆಗಿದೆ. ಹಾಗೂ ಬೇರೆ ಇನ್ನೊಂದು ಆಸ್ಪತ್ರೆಯವರು ಆಂಕಾಲಜಿ ಸರ್ಜರಿಗೆ ರೋಬೋಟಿಕ್ ಪ್ರೋಗ್ರಾಮ್ ಸ್ಟಾರ್ಟ್ ಮಾಡಿದೆ. ಆದರೆ ಒಂದೇ ಆಸ್ಪತ್ರೆಯಲ್ಲಿ ಕಾಂಪ್ರಿಹೆನ್ಸಿವ್, ಸಮಗ್ರ, ಏನು ಅತ್ಯಾಧುನಿಕ, ಮೋಸ್ಟ್ ಅಡ್ವಾನ್ಸ್ಡ್ ರೋಬೋಟಿಕ್ ಟೆಕ್ನಾಲಜಿನ ಯೂಸ್ ಮಾಡಿಕೊಂಡು ಲಾಂಚ್ ಮಾಡ್ತಾ ಇರೋದು, ಪ್ರೋಗ್ರಾಮ್ ಅವೈಲೇಬಲ್ ಮಾಡ್ತಾ ಇರೋದು ನಮ್ಮ ಅಪೋಲೋ ಬಿಜಿಎಸ್ ಆಸ್ಪತ್ರೆ. ಅದರಲ್ಲೂ ಈ ಸಾಫ್ಟ್ ಟಿಶ್ಯೂ ಅಂತ ಏನು ಹೇಳ್ತೀವಿ, ಡಾವಿನ್ಸಿ ಏನು XI most advance robotic surgery program ಇದೆ, ಅದು ಕೇವಲ ಆಂಕಾಲಜಿ ಅಲ್ಲ, gastro surgery, general surgery, gynaecology, urology ಮತ್ತು ಜನರಲ್ ಸರ್ಜರಿ, ಇದೆಲ್ಲ ಕಾರ್ಯಕ್ರಮ, ಇದೆಲ್ಲ ಸ್ಪೆಷಾಲಿಟಿಗೂ ಅದನ್ನ ಅನ್ವಯಿಸ್ಬೋದು. ಅದರಲ್ಲಿ ಆ ಒಂದು ಸ್ಪೆಷಾಲಿಟಿಲಿ ಫಸ್ಟ್ ಟೈಮ್ ಲಾಂಚ್ ಆಗ್ತಾ ಇದೆ.
ಅದೇನೆ, it is the same applicable when it comes to robotic surgery. So robot ನಮ್ಮನ್ನು ಆಬ್ವಿಯಸ್ಲಿ ರಿಪ್ಲೇಸ್ ಮಾಡೋದಿಲ್ಲ. It is a next best friend to a surgeon and to a patient. ನಿಮ್ಗೆಲ್ಲರಿಗೂ ಗೊತ್ತಿದೆ, ನಾನು ಸುಮಾರು ಸಲ ನಿಮಗೆ ಆಲ್ರೆಡಿ ಮಾತಾಡಿದ್ದೀನಿ. ಕ್ಯಾನ್ಸರ್ ಅಂತ ಬಂದ ತಕ್ಷಣ ಭಯ ಜಾಸ್ತಿ, ನನಗೂ ಇರ್ಬೋದು, ನಿಮ್ಗೆ ಇರ್ಬೋದು, ಎಲ್ರಿಗೂ ಇರ್ಬೋದು. So cancer surgery ಅದು ಯಾವುದೇ ಭಾಗದಲ್ಲಿರಲಿ, almost one of the most ಕ್ಲಿಷ್ಟಕರವಾದ operation. ಯಾಕೆಂದರೆ ಕ್ಯಾನ್ಸರ್ ಅಂತ ಬಂದಾಗ ಇದರಲ್ಲಿ ಆ ಗಂಟು ಅಥವಾ ಭಾಗ ತೆಗೆಯೋದು ಇಂಪಾರ್ಟೆಂಟ್ ಅಲ್ಲ, ಅದರ ಸುತ್ತಮುತ್ತಲಿನ ನಾರ್ಮಲ್ ಟಿಶ್ಯೂನ ತೆಗಿಬೇಕು. ಸುತ್ತಮುತ್ತಲಿನ ನಾರ್ಮಲ್ ಟಿಶ್ಯೂ ತೆಗೆದಾಗ ಮನುಷ್ಯನ ದೇಹಕ್ಕೆ ಆಗುವಂತಹ ತೊಂದರೆಗಳೇನಿದೆ ಅದು ಜಾಸ್ತಿ ಇರುತ್ತೆ. ಅದಕ್ಕೆ ನಾವು ಕಾಂಪ್ಲಿಕೇಶನ್ ಅಂತ ಹೇಳ್ತೀವಿ. ಅದೇ ಥರ ಅದರ ಸುತ್ತಲಿರೋ ಲಿಂಫ್ ನೋಡ್ಸ್ ಅಂತ ಏನಿದೆ ಅದನ್ನು ತೆಗಿಬೇಕು. ಸೊ ಇಂತಹ ಸಂದರ್ಭದಲ್ಲಿ ನಮಗೆ ಅಗತ್ಯವಾದ ನರ ಅಥವಾ ಅಗತ್ಯವಾದ ರಕ್ತನಾಳಕ್ಕೆ ಡ್ಯಾಮೇಜ್ ಆಗೋದು ತುಂಬ ಜಾಸ್ತಿ ಆಗುತ್ತೆ. ಸೊ ಈ ಸಂದರ್ಭದಲ್ಲಿ ರೋಬೋಟ್ ತುಂಬ ಹೆಲ್ಪ್ ಮಾಡುತ್ತೆ. ಉದಾಹರಣೆಗೆ ನಮ್ಮ ಕೆಲವು ವೆರಿ ಕನ್ಫೈನ್ಡ್ ಸ್ಪೇಸ್ ಅಂತದೆ ನಮ್ಮ ದೇಹದಲ್ಲಿ, ಅದು ಪೆಲ್ವಿಸ್ ಅಂತ ಏನು ಹೇಳ್ತೀವಿ, ಅಂದರೆ ನಮ್ಮ ಹೊಟ್ಟೆಯ ಕೆಳಗಡೆನ ಭಾಗ ಇರ್ಬೋದು, ಅಥವಾ ನಮ್ಮ ಶ್ವಾಸಕೋಶದ ಮಧ್ಯದ ಭಾಗ ಮೀಡಿಯಾಸ್ಟಿನಮ್ ಇರ್ಬೋದು, ಶ್ವಾಸಕೋಶ ಇರ್ಬೋದು, ಅದಕ್ಕೆ ಥೊರಾಕ್ಸ್ ಅಂತ ಹೇಳ್ತೀವಿ. So all these 2-3 places are very very complex, very very small places. ಇಲ್ಲಿ ನಮಗೆ ಕೈ ಹಾಕಿ ಆಪರೇಷನ್ ಮಾಡುವಷ್ಟು ಜಾಗ ಇರೋದಿಲ್ಲ. ಸೊ ಇಲ್ಲಿ ನಾವು majority of the time laparoscopy ಅಥವಾ ಕೀ ಹೋಲ್ ಆಪರೇಷನ್ ಯೂಸ್ ಮಾಡ್ತೀವಿ. ಸೊ ಈ ಜಾಗದಲ್ಲಿ ರೋಬೋ ಯೂಸ್ ಮಾಡಿದ್ರೆ ಪೇಷಂಟ್ ರಿಕವರಿ, ಅದೇ ಥರ ಸರ್ಜನ್ಗೆ ಟಾಸ್ಕ್ ತುಂಬ ಈಸಿ ಆಗುತ್ತೆ.